Nannamma superstar ಕಾರ್ಯಕ್ರಮಕ್ಕೆ ಪ್ರತಾಪ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಅಡ್ಗೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಪ್ರತಾಪ್ ಅವರ ಒಂದು ಅಡಿಗೆ ಏನ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ವೀಕೆಂಡ್ ನೋಡ್ಲೇಬೇಕಾಗುತ್ತೆ. ಯಾಕಂದ್ರೆ ಪ್ರತಾಪ್ ಅವರು ಅಷ್ಟು ಪರ್ಫೆಕ್ಟ್ ಏನು ಅಲ್ಲ. ಅಡಿಗೆ ಮಾಡುವಂತ ವಿಚಾರದಲ್ಲಿ ಸಾಕಷ್ಟು ಪ್ರತಾಪ್ ಅವರು ಅಂದ್ರೆ ಬೇರೆಯವ್ರನ್ನ ನೋಡಿ ಅವರು ಕೂಡ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ಸಾಕಷ್ಟು ರೀತಿಯಲ್ಲಿ ಅಡಿಗೆ ಏನು ಬರೋದಿಲ್ಲ, ಆದ್ರೆ ನೋಡಿ ಮಾಡಿ ಕೂಡ ಅಡಿಗೆನ ಕೂಡ ಮಾಡ್ಕೋತಾರೆ. ಪ್ರತಾಪ್ ಅವರು ಇಲ್ಲೂ ಕೂಡ ಅಷ್ಟೇ, Nannamma superstar ವೇದಿಕೆಯಲ್ಲಿ ಅಂದ್ರೆ ಅಮ್ಮ ಇರ್ತಾರಲ್ಲ ಅಲ್ಲಿ, ಅಂದ್ರೆ Nannamma superstar ಕಂಟೆಸ್ಟೆಂಟ್ ಇರ್ತಾರಲ್ಲ, ಅವರ ಜೊತೆ ಅಡಿಗೆನ ಮಾಡ್ತಾರೆ. ಸಾಕಷ್ಟು ತರಾತುರಿ ಆಗಿರುತ್ತೆ, ಸಾಕಷ್ಟು ಎಡವಟ್ಟುಗಳು ಎಲ್ಲವನ್ನೂ ಕೂಡ ಮಾಡ್ತಾರೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದರೆ, ಯಾವ ರೀತಿ ಮನೋರಂಜನೆ, ಯಾವ ರೀತಿ ಅಡಿಗೆ ಮಾಡಿದ್ದಾರೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ನಾವು ಒಂದು ಕಾರ್ಯಕ್ರಮ ಎಪಿಸೋಡ್ ನೋಡ್ಲೇಬೇಕಾಗುತ್ತೆ. ಇದೇ ವೀಕೆಂಡ್ ತಾರಮ್ಮ ಅವರು ಕೂಡ ಆ ಎಪಿಸೋಡ್ ನ ಎಂಜಾಯ್ ಮಾಡಿದ್ರು. ಅವ್ರು ಕೂಡ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಮನೋರಂಜನೆ ಸಿಕ್ಕಿದೆ. ನಂತರ ಸೃಜನ್ ಲೋಕೇಶ್, ಅನುಪ್ರಭಾಕರ್ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಪ್ರತಾಪ್ ಅವರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಕಾದು ನೋಡೋಣ. ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೂ ಪ್ರತಾಪ್ ಇಷ್ಟನ? ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಅಡಿಗೆನೂ ಕೂಡ ಅವ್ರೇನು ಅಷ್ಟಾಗಿ ಚೆನ್ನಾಗಿ ಮಾಡೋದಿಲ್ಲ, ಬಟ್ ಅದೇ ನೋಡಿ ಕಲ್ತ್ಕೊಂಡಿದ್ದಾರೆ. ಬೇರೆ ರೀತಿ ಬಹಳಷ್ಟು ಒಂದು ಎಂಟರ್ಟೈನ್ಮೆಂಟ್ ಆಗಿ ಇದ್ದೇ ಇರುತ್ತೆ, ಎಂಜಾಯ್ ಮಾಡ್ಬೋದು. ಪ್ರತಿಯೊಬ್ರು ಕೂಡ ಅಷ್ಟೇ ಎಂಜಾಯ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್. ಮನೋರಂಜನೆ ಅಂದ್ರು ಪ್ರತಾಪ್ ಅವರನ್ನ ನೋಡಿ ಕಲಿಬೇಕೆಂದ್ರೆ ಪ್ರತಾಪ್ ಅವ್ರಿಗೇನು ಕಾಮಿಡಿ ಆಗಿರ್ಬೋದು ಏನು ಕೂಡ ಬರಲ್ಲ. ಅವರು ಬೇರೆ ಒಂದು ಕ್ಷೇತ್ರದಿಂದ ಬಂದವರು, ಆದ್ರೆ ಒಂದು ರೀತಿಯಲ್ಲಿ ಅವರು ನ್ಯಾಚುರಲ್ ಆಗಿರ್ತಾರಲ್ಲ, ಅದು ತುಂಬಾ ಜನರಿಗೆ ಇಷ್ಟವಾಗುತ್ತೆ. ಅದು ಕೂಡ ಒಂದು ಕಾಮಿಡಿ ಬರ್ತಿವಾಗ ಇವು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ, ಅದು ಖುಷಿಯ ವಿಚಾರ.